KIADB ಹೋರಾಟ ಸಮಿತಿ ಮತ್ತು ದಲಿತ ಪರ ಸಂಘಟನೆಗಳ ಒಕ್ಕೂಟ, ರೈತಪರ ಸಂಘಟನೆ ಒಕ್ಕೂಟ, ಕನ್ನಡ ಪರ ಸಂಘಟನೆ ಒಕ್ಕೂಟ ಮತ್ತು ನಮ್ಮ MRPS Madiga ದಂಡೋರ ಮೀಸಲಾತಿ ಸಮಿತಿಯಿಂದ ಈ ಬೃಹತ್ ಮೆರವಣಿಗೆಗೆ KIADBಗೆ ನಮ್ಮ ಸಂಘಟನೆಯಿಂದನೂ ಬೆಂಬಲ ಇದೆ. KIADB ಕೈಗಾರಿಕೆ ಇಲಾಖೆಯನ್ನು ಮಾಡಿದ್ರೆ ಇಲ್ಲಿ ಜನಕ್ಕೆ ಮತ್ತು ಎಷ್ಟೋ ಹೆಣ್ಮಕ್ಳು ಇವತ್ತು ಐಫೋನ್ ಕಂಪ್ನಿಗೆ 12 ಗಂಟೆಗೆ, 1 ಗಂಟೆಗೆ ತಂದೆ ತಾಯಿಗಳು ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾ ಇದ್ದಾರೆ. ರಾತ್ರಿ, ಅದೇ ರಾತ್ರಿ ಜಾವ ಇಲ್ಲಿಂದ ಒಂದು 10 ಬಸ್ಸುಗಳು ಹೋಗ್ತದೆ. ಅದಕ್ಕೆ ಅವೆಲ್ಲ ಹತ್ರ ಇದ್ದರೆ ನಮಗೆ ತುಂಬ ಅನುಕೂಲ ಆಗ್ತದೆ. ನಮ್ಮ ಹೆಣ್ಮಕ್ಳು ಹೋಗಿ ಸುಭದ್ರವಾಗಿ ಬರ್ತಾರೆ.
ಜಂಗಮಕೋಟೆ KIADB ರೈತಪರ ಹೋರಾಟ ಸಮಿತಿ ವತಿಯಿಂದ ಏನು ನಿನ್ನೆ ಸಾಯಂಕಾಲ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ JM ದೇವರಾಜಣ್ಣನವರ ಆದೇಶ ಆಗಿದೆ. ಈ KIADB ರೈತಪರ ಹೋರಾಟ ಸಮಿತಿಯ ಮುನ್ನಡಿಗೆ ಮೆರವಣಿಗೆ ಮತ್ತು ಬೃಹತ್ ಪ್ರತಿಭಟನೆ ವಿಚಾರದಲ್ಲಿ ಈ ಕರಪತ್ರದಲ್ಲಿರುವಂಥ ಎಲ್ಲ ವಿಚಾರಗಳನ್ನು ನಾವು ಮುಂದೆ ನಡೀಲಿ ಅಂತ ಹೇಳ್ತಾ, ವಿಶೇಷವಾಗಿ KIADB ಆದರೆ, ಕೈಗಾರಿಕಾ ಪ್ರದೇಶ ಆದರೆ SC ಜಾತಿ ಜಮೀನುಗಳಿರುವಂತಹ ಎಲ್ಲ ಫಲಾನುಭವಿಗಳು ಆರ್ಥಿಕವಾಗಿ ಮುನ್ನುಗ್ತಾರೆ. ಇಲ್ಲದ ಪಕ್ಷದಲ್ಲಿ, ಕೈಗಾರಿಕಾ ಪ್ರದೇಶ ಆಗದಿದ್ದ ಪಕ್ಷದಲ್ಲಿ ನಮ್ಮ ಏನು SC ಜಾತಿ ಜನಾಂಗದ ಆಸ್ತಿಗಳಿರುತ್ತೋ ಅದನ್ನು ಜಾಸ್ತಿ ಕೀಳು ಮಟ್ಟಕ್ಕೆ ನೋಡಿ, ಆರ್ಥಿಕವಾಗಿ ಜಾಸ್ತಿ ಕೀಳು ಮಟ್ಟಕ್ಕೆ ಕೇಳಿ ಅದನ್ನು ಹಿಂದಕ್ಕೆ ತಳ್ತಾ ಇದ್ದಾರೆ ನಮ್ಮ ಜಾತಿ ಜನಾಂಗನ. ಈ ವಿಚಾರವಾಗಿ, ಈ ಕರಪತ್ರದ ಒಂದು ವಿಚಾರವಾಗಿ ನಾವು ಹೇಳೋದಿಷ್ಟೇ, KIADB ಆದರೆ ನಮ್ಮ ಜಾತಿ ಜನಾಂಗ ಆರ್ಥಿಕವಾಗಿ ಮುಂದೆ ಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ಮಾದಿಗ ದಂಡೋರ ವತಿಯಿಂದ ಬೆಂಬಲ ಸೂಚಿಸೋಕ್ಕೆ ರೆಡಿ ಇದ್ದೀನಿ.